ಸರ್ಕಾರ ಮತ್ತು ವಿದ್ಯುತ್ ಇಲಾಖೆ ವಿರುದ್ಧ ರಾಜ್ಯ ರೈತ ಸಂಘ ಒಕ್ಕೂಟ ಮತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಪ್ರತಿಭಟನೆ ನಡೆಸಿರುವ ಘಟನೆ ಟಿ ನರಸೀಪುರದ ಬನ್ನೂರು ಕಚೇರಿ ಮುಂಭಾಗ ನಡೆದಿದೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹತ್ತಳ್ಳಿ ದೇವರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು, ಸರ್ಕಾರ ಮತ್ತು ವಿದ್ಯುತ್ ಇಲಾಖೆ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಹತ್ತಳ್ಳಿ ದೇವರಾಜ್, ಕೃಷಿ ಪಂಪ್ಸೆಟ್ ರೈತರಿಗೆ ಹಗಲು ವೇಳೆ ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡಬೇಕು. ಜಿಲ್ಲೆ ಮತ್ತು ತಾಲೂಕಿನಲ್ಲಿ ಭೀಕರ ಬರಗಾಲ ಕಾಡುತ್ತಿದ್ದು, ಹಳ್ಳಿಗಳಲ್ಲಿ ಕುಡಿಯುವ ನೀರು ಹಾಗೂ ದನ ಕರುಗಳಿಗೆ ಮೇವು ಸಿಗುತ್ತಿಲ್ಲ. ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡದೆ ಕಬ್ಬು ಬೆಳೆ, ಅಡಿಕೆ, ತೆಂಗು ಹಾಗೂ ಇತ್ಯಾದಿ ತರಕಾರಿ ಬೆಳೆಗಳು ನೀರಿಲ್ಲದೆ ಒಣಗುತ್ತಿದ್ದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ರೈತರನ್ನು ಕಗ್ಗತ್ತಲಲ್ಲಿ ಇಟ್ಟು ಚುನಾವಣೆ ಗುಂಗಿನಲ್ಲಿ ನಿರತರಾದರೆ ರೈತರ ಗತಿಯೇನು ಎಂದು ಪ್ರಶ್ನೆ ಮಾಡಿದರು.
ಕೊಟ್ಟು ರೈತರನ್ನ ಮಾನ ಹರಾಜಾಗ್ತಾ ಇದ್ದಾರೆ. ಅಧಿಕಾರಿಗಳಿಗೆ 2 ತಿಂಗಳ ಸಂಬಳ ಬಂದಿಲ್ಲ ಅಂದರೆ ಅವ್ರ ಮನೆಯಲ್ಲಿ ಅವ್ರ ಹೆಂಡತಿ ಮಕ್ಕಳು ಮನೆಗೆ ಸೇರಿಸಲ್ಲ. ಎಷ್ಟೋ ಜನ ಅಧಿಕಾರಿಗಳು ಹೇಳ್ತಾ ಇರ್ತಾರೆ, ಕೆಲವು ಇಲಾಖೆಯಲ್ಲಿ 4 ತಿಂಗಳಾಗಿದೆ ಸಂಬಳ ಕೊಟ್ಟು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಎಂದು ನಾಟಕೀಯ. ಸಂಬಳ ಯಾವತ್ತೂ ಅವ್ರಿಗೆ ತಪ್ಪಿಸಿಲ್ಲ, ಕರೆಕ್ಟಾಗಿ ಬರುತ್ತೆ. ಬಂದಿರತಕ್ಕಂಥ ಕಷ್ಟ ನಿಜವಾಗಲೂ ನಮ್ಮ ರೈತರಿಗೆ ಬಂದಿರತಕ್ಕಂಥದ್ದು. ಇವತ್ತು ನಾವು ಇಲ್ಲಿ ಹೋರಾಟಕ್ಕೆ ಬಂದಿರೋದು, ನಮಗೆ ಹಗಲು ವೇಳೆ ಸಂಪೂರ್ಣ 7 ಗಂಟೆ ಕರೆಂಟ್ ಕೊಡಬೇಕು. ನಮಗೆ ಏನು ಮನೆಗೆ ವಿದ್ಯುತ್ ಯೂನಿಟ್ ಕೊಟ್ಟಿದ್ದೀರಾ, ಆ 200 ಯೂನಿಟನ್ನು ಕೊಡಬೇಕು. ಸರ್ಕಾರ ಅಂದರೆ ನೀವು, ಅಧಿಕಾರಿ ಅಧಿಕಾರಿ ಅಂದರೆ ಸರ್ಕಾರ. ಮತ್ತೆ ನೋಡಿ, ನಮ್ಮ ರೈತರೀಗ TC ವಿಚಾರ ಹೇಳ್ತಿದ್ರು. ಕೆಲವು ಅಕ್ರಮ ಕೂಟ ಕಟ್ಕೊಂಡಿದ್ದಾರೆ ಅಧಿಕಾರಿಗಳು, ಮತ್ತು ಕಂಟ್ರಾಕ್ಟ್ರು ಶಾಮೀಲಾಗಿದ್ದಾರೆ. ನನಗೆ ಯಾರು ಅಂತ ಗೊತ್ತಿದೆ, ನಾವು ಅವ್ರನ್ನ ಹೆಸರನ್ನ ಹೇಳಲ್ಲ. ಇವತ್ತು ನಾವು ಇಲ್ಲಿ ಬಂದು ಹೋರಾಟ ಮಾಡಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ತಕ್ಷಣ ನಿಲ್ಲಬೇಕು. TC repair, TC ಕೆಟ್ಟ ತಕ್ಷಣವೇ 72 ಗಂಟೆ ಅಂದರೆ 3 ದಿನದಲ್ಲಿ ರೆಡಿ ಮಾಡಿಕೊಡ್ಬೇಕು. ಯಾರೂ ರೆಡಿ ಮಾಡ್ತಾ ಇಲ್ಲ. ಅದೇ ಊರಿನಲ್ಲಿ ಗ್ರಾಮಗಳಲ್ಲಿ ಕುಡಿಯೋ ನೀರಿಂದು ಪಂಪ್ಸೆಟ್ ಕೆಟ್ಟೋದ್ರೆ 24 ಗಂಟೆ ಒಳಗಡೆ ರೆಡಿ ಮಾಡಬೇಕು. TC ಕೆಟ್ಟೋದ್ರೆ 24 ಗಂಟೆಲಿ ರೆಡಿ ಮಾಡಬೇಕು ಅಂತ ಇದೆ, ಆದರೆ ಮಾಡ್ತಾಯಿಲ್ಲ. ಇವತ್ತು ನಾವು ಇಲಾಖೆ ಮುಂದೆ ಹೋರಾಟ ಮಾಡಿ ನಾವು ಇಲ್ಲಿ ಓದಿರ್ತಕ್ಕಂಥ ಒಂದು ಒತ್ತಾಯ ಪತ್ರನ ಕೊಡ್ತೀವಿ. ಏನು ಇವರು ಸಂಬಂಧಪಟ್ಟ ಮೇಲಧಿಕಾರಿಗಳ ಗಮನಕ್ಕೆ ತರಬೇಕು. ರಾತ್ರಿ ಕೊಡ್ತಕ್ಕಂಥ ಕರೆಂಟನ್ನು ಖಂಡಿತ ಕೊಡಬಾರ್ದು. ಯಾಕೆ ಅಂದರೆ ಚಿರತೆ ಹಾವಳಿಯಿಂದ ಸುಮಾರು ನಮ್ಮ ಆ ಒಡ್ರಗಲ್ ರಂಗನಾಥ ಸ್ವಾಮಿ ಬೆಟ್ಟದ ಅಕ್ಕಪಕ್ಕದ ಗ್ರಾಮದಲ್ಲಿ 8 ಜನ ಸತ್ತೋಗಿದ್ದಾರೆ. ಈಗ ಬನ್ನೂರು ಸೇತುವೆ ಹತ್ರ ಹುಲಿ ಓಡಾಡ್ತಾ ಇದೆ. ರಾತ್ರಿ ಹೊತ್ತು ಕಾರಲ್ಲಿ ಹೋಗೋಕೆ ಭಯ ಪಡ್ತಾರೆ. ಅಂಥದ್ರಲ್ಲಿ ರೈತರು ಹೆಂಗ್ರಿ ಜಮೀನ್ಗೆ ಹೋಗ್ಬೇಕು? ರೈತರು ಜಮೀನ್ಗೆ ಹೋದರೆ ಅವ್ನು ಸತ್ತೋದ್ರೆ ಅವ್ನ ಕುಟುಂಬನ ರಕ್ಷಣೆ ಮಾಡೋರು ಯಾರು? ಏನೋ ಭಿಕ್ಷಾ ರೂಪದಲ್ಲಿ ಒಂದು 5 ಲಕ್ಷ ಪರಿಹಾರ ಕೊಡ್ಬೋದು. 5 ಲಕ್ಷಕ್ಕೆ ಕುಟುಂಬ ಜೀವನ ನಿರ್ವಹಣೆ ಮಾಡೋಕ್ಕಾಗುತ್ತಾ? ಸಾಲನೇ 5-6 ಲಕ್ಷ ಇರ್ತದೆ ರೈತನಿಗೆ ಕನಿಷ್ಠ. ಮತ್ತು ಸಾಲನೇ ತೀರ್ಸೋಕ್ಕಾಗದೇ ಇರುವಂಥ ರೈತ ಇವತ್ತು ಅವನ ಜೀವನನ ಒತ್ತೆ ಇಟ್ಟು ದೇಶಕ್ಕೆ ಹಾಲು, ಹಣ್ಣು, ತರಕಾರಿ, ರಾಗಿ, ಜೋಳ, ಭತ್ತ, ಕಬ್ಬು ಎಲ್ಲನೂ ಬೆಳೀತಾ ಇದ್ದಾನೆ. ಆದರೆ ಅಧಿಕಾರಿಗಳು ತಾವಾದರೂ ಕೂಡ ಎಚ್ಚೆತ್ಕೊಂಡು ರೈತರಿಗೆ ಅನ್ಯಾಯ ಮಾಡಬೇಡಿ. ಈ ರೈತರು ಅಭಿವೃದ್ಧಿ ಹೊಂದಿದ್ರು ಮಾತ್ರ ದೇಶ ಅಭಿವೃದ್ಧಿ ಆಗುತ್ತೆ, ರೈತ ಉಳಿದ್ರು ಮಾತ್ರ ದೇಶ ಉಳಿತದೆ. ಎಲ್ಲ ರೈತರು ಏನೆಲ್ಲ ಸಂತೃಪ್ತಿ ಆಗಿದ್ರೆ ನೀವೆಲ್ಲ ಸಂತೃಪ್ತಿಯಾಗಿ ಸಂಬಳ ತಗೋತಿದ್ದೀರಿ, ನಿಮ್ಮ ಜೀವನದಲ್ಲಿ ನಿಮಗೂ ಕೂಡ ಒಳ್ಳೇದಾಗ್ತದೆ. ರೈತರನ್ನ ಕಾಡಬೇಡಿ. ಮಾನವೀಯತೆ ದೃಷ್ಟಿಯಿಂದ ನೀವು ಹಗಲು ವೇಳೆನ ಸಂಪೂರ್ಣ ಕರೆಂಟನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿ. ಏನು 3 ಶಿಫ್ಟ್ನಲ್ಲಿ ಕಾರ್ಖಾನೆಗಳು ಕೆಲಸ ಮಾಡ್ತವೆ, ಅವ್ರಿಗೆ ಮಾತ್ರ ರಾತ್ರಿ ಇಡೀ ರಾತ್ರಿ ಎಲ್ಲ ಕೊಡಿ. ನಮಗೆ ನಿರಂತರ ಜ್ಯೋತಿನಲ್ಲಿ 4 ಗಂಟೆ ಕಟ್ಟು ಮಾಡಿ, ನಮ್ಗೆ 18 ಗಂಟೆ ಸಾಕು, ಅವ್ರಿಗೆ ಕೊಡಿ, ನಾವೇನು ಬೇಡ ಅನ್ನಲ್ಲ. ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಪರೀಕ್ಷೆಗಳು ನಡೀತಾ ಇದ್ದೆ, ಈಗ ಮಾತ್ರ ಒಂದು 5 ನಿಮಿಷನೂ ಕೂಡ ಕರೆಂಟ್ ತೆಗಿಬೇಡಿ. ಯಾಕೆಂದರೆ ಮಕ್ಕಳು, ಗ್ರಾಮೀಣ ಭಾಗದ ಮಕ್ಕಳು ನಗರ ಪ್ರದೇಶದ ಮಕ್ಕಳ ಜೊತೆಯಲ್ಲಿ ಕಾಂಪಿಟೇಷನ್ ಎಕ್ಸಾಮ್ನಲ್ಲಿ ಅವರು ಸರಿಸಮನಾಗಿ ಬರಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ವಿದ್ಯುತ್ತು ಚೆನ್ನಾಗಿರಬೇಕು, ಆ ಮಕ್ಕಳೆಲ್ಲ ಕಷ್ಟಪಟ್ಟು ಓದಬೇಕು. ಆ ದೃಷ್ಟಿಯಿಂದ ಇಷ್ಟೆಲ್ಲ ಸಮಸ್ಯೆನ ನಿಮಗೆ ಗಮನಕ್ಕೆ ತಂದಿದ್ದೀವಿ. ನಾವು ನಿಮಗೆ 3 ದಿನ ಕಾಲಾವಕಾಶ ಕೊಡ್ತೀವಿ. ಅಷ್ಟರೊಳಗಡೆ ನೀವು ಏನು ಮಾಡ್ತೀರೋ ಬಿಡ್ತೀರೋ ನಮ್ಗೆ ಗೊತ್ತಿಲ್ಲ. ನೀವು ಮೇಲ್ಮಟ್ಟದ ಅಧಿಕಾರಿ ಗಮನ ಸೆಳೆದು ಏನು ನಿಮ್ಮ ಇಂಧನ ಇಲಾಖೆ ಸಚಿವರು ಭೇಟಿ ಮಾಡ್ತೀರೋ, ಪ್ರಧಾನ ಕಾರ್ಯದರ್ಶಿನ ಭೇಟಿ ಮಾಡ್ತೀರೋ, ನಮ್ಮ ರೈತರಿಗೆ ಸಂಪೂರ್ಣ ಹಗಲು ವೇಳೆ ಕರೆಂಟ್ ಕೊಡಬೇಕು. ಏನೇ TC ಸುಟ್ಟೋದ್ರೂ ಕೂಡ 3 ದಿನದೊಳಗಡೆ ಅವ್ರಿಗೆ ಅವಕಾಶ ಮಾಡಿ ರೆಡಿ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಒಂದು ಒತ್ತಾಯ ಪತ್ರನ ನಿಮ್ಗೆ ಕೊಡ್ತಾ ಇದ್ದೀವಿ.